ಕುಂತಿರ್ತಾರ ನಿಮ್ಮನ್ನ.
ಯಾರು?
ನಮ್ಮ ಅಣ್ಣ ತಮ್ಮ.
ನಿಮ್ಮ ಅಂತಂಬ್ರೆ ಮಾಡ್ಲಾರ್ದದ್ರ ನಿಂತ ಬಾಳೆ.
ಅಲ್ಲ, ನಿನ್ನ ವ್ಯಾಲೆಂಟೈನ್ಸ್ ಡೇ ಇತ್ತು ಅಂತ ಇಬ್ರಿಗೂ.
ಅಪ್ಪಿ, ಇವತ್ತ Valentine's Day.
ಹಾ ಹಾ, ಇವತ್ತ ಅಲ್ಲ, ಇವತ್ತು ಇಬ್ರಿಗೂ ಪ್ರಪೋಸ್ ಮಾಡಿ ನೀನು.
Today is Valentine's Day. ಯಾರನ ಮಾತಾಡ್ಬೇಕನ?
ಹಾ, ನೀನು.
ಹಾ.
ನಾಳೆ ಶೆಡ್ಡಿಗೆ ಬರ್ರಿ ನೀವು.
ಎದಕ್ಕ ಎದಕ್ಕ?
ಬಿಚ್ಚ ಮಾತಾಡಕ.
ಶೆಡ್ಡಿಗೆ ಯಾಕೆ ಬರ್ಬೇಕು? ನಡಿ, ಇಲ್ಲ ಮಲ್ಲಾಪುರ ಕೆರೆ ತಗೋನು.
ನಮ್ಮಿಬ್ಬರನ್ನ
ಎಂತೆಂತರಿಗೆ ಬಿಟ್ಟು ನೀನ್ ನಿಮಗ್ ಮಾಡ್ತೀನಿ ಅಣ್ಣ.
ಅಕ್ಕ ಮಾಡಿ.
ಕೊಟ್ಟಿದ ಮನಿಗೂ ಬೆಳಕು ಮಾಡ್ತಿ, ಕೊಟ್ಟ ಮನಿಗೂ ಬೆಳಕು ಮಾಡ್ತಿ. ನಡಿವೆ.
ಹಾ, ಆ ಮನ್
ಮಾಡಿ ಆ ಮನಿ ಏನ್ ಮಾಡಿ ಹೋಗಿರ್ತಿ? ಅಳಗಾಲ್ ಹಿಡಿಸಿ ಹೋಗಿರ್ತಿ ಇಲ್ಲಿ.
ನಾವೇನ್ ಗೊತ್ತ?
ಅದೇನಾಗ್ಬೇಕ ಅಲ್ಲಿ ಕುಂತಾನಲ್ಲಿ ಈಗ ಬಂದಾನಲ್ಲ ಮೈಲಾರಿ ಏನಾಗ್ಬೇಕ? ಮೈಲಾರಿ ಏನಾಗ್ಬೇಕ?
ನಮ್ಮ ಅಕ್ಕಗ್ ಮಾವ, ನನಗ ಅಣ್ಣ.
ನಿಮ್ಮ ಅಕ್ಕಗೆ ಎಷ್ಟು ಮಂದಿ ಮಾವಗಳು?
ಊರ್ ತುಂಬಾ. ಏ ಇಲ್ಲ ಇಲ್ಲ, ಊರ್ ತುಂಬಾ ಅಣ್ಣಂದ್ರು ಇರ್ತಾರಂತ ಹೇಳಕ್ ಬಂದೆ.
ನೀನವ್ರು ಅಣ್ಣ ಅನ್ಬಾಡ್ರಿ ನೀವು, ಯಾಕಂದ್ರೆ ಬಾಟಿಗೆ ಉಪ್ಪು ಕಟ್ತಾರ್ರಿ ಇವ್ರು.
ಮತ್ತೇನ್ ಅನ್ಬೇಕು?
ಅದಕ್ಕೆ ಓಕೆ, ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮೈಲಾರಿ ಅವರು ಕೂಡ ವೇದಿಕೆ ಬರ್ಬೇಕು. ಒಂದೆರಡು ಮಾತು ಮಾತಾಡ್ಬಾಯಪ್ಪ.
ಅಲ್ಲ, ನಾವಿರುವಾಗ ಮೈಲಾರಿ ಯಾಕ? ಅಕ್ಕ ಇದ್ದಾಳಲ್ಲ, ಅಕ್ಕ ತಂಗಿ ಇದೀವಪ್ಪ ಸಾಕು.
10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ.
ಏನ್ ಏನು 10 ರೂಪಾಯಿ ಒಂದಂದ್ರ ಏನು? ಏನ್ ಗುಸು ಗುಸು ಅನ್ನಾಕತ್ತೀರ?
ಎಲ್ರು ಆರಾಮದಿರಿ ಅಣ್ಣ? Thank you. ಇವತ್ತ ನಮ್ಮ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕಿನ ಗುಡ್ಡದ ಮಲ್ಲಾಪುರ ನಮ್ಮ ಬಂಸಾಗರದ ತಾಯಿ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಪುನೀತ್ ಮೆಲೋಡಿಸ್ ಪಲ್ಲವಿ ಗಾನ ಭಜನಾ ತಂಡನ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿರಿ.
ಹ್ಮ್.
ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತಾ, ಈಗ ನಮ್ಮ ತಂಡದ ಗಾಯಕಿ, ಕಂಚಿನ ಕಂಠದ ಗಾಯಕಿ,
ತಳ್ಳಗಿರುವಾಕಿ
ಈಗ ಬ್ಯಾಡ ಮುಗಿಲ್ ಮಾತಾಡ್ತೀನಿ.
ಇಲ್ ತಗೋ, ಏನ್ ಹೇಳಕ್ ಹೊಂಟಿ ಹೇಳು. ನಿಂದಾರ ತಿಂಡಿ ಆಗ್ಲಿ ಅಂತ ಸುಮ್ಮ. ನಾನ್ ನೋಡೋಣ ಬರ್ತಾವಂಗ.
ಏ ಅಣ್ಣ, ಈಕಿ ನೋಡೋಣ ಬರುತ್ತೋ ಏನ್ ನಾನು ನೋಡೋಣ ಬರುತ್ತ? ಇಲ್ಲಿ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಿ ಅಣ್ಣ.
ನಮ್ಮ ಹೆಣ್ಮಕ್ಳು, ಏ ನಮ್ಮ ಹೆಣ್ಮಕ್ಳು ಕೈ ಎತ್ರಿ.
ಏಯ್ ಬಿಡ, ಏಯ್ ಬಿಡ, ಏಯ್ ಅಣ್ಣ, ನನ್ ನೋಡಕ್ ಕೆಟ್ಟ ಜನ ಬಂದ್ರಿ ಅಣ್ಣ.
ಅವ ಅವಮಾನ ಮಾಡ್ತಾನೆ, ಕೈ ಎತ್ರಿ. ಲೇ ತಿಂಡಿ ನಿಮ್ದು ನಾ ಅಲ್ಲ, ನಾವಿದ್ರನ ನಿಮ್ ಬೆಲೆ ನೆನಪಿಟ್ಕೋ ಇಲ್ಲಿ.
ಅವಿ ನೀ ಮನಿಗೆ ಹೋಗಿ ಬಿನ್ನಿ. ಯಾವ ಮಗ ಹೇಳ್ದೆ?
ಪಿತ್ರಿಬಿಲ್ಲಿ ಮಗ.
ಈಗ ಬೇಡ, ನನ್ನ ಬಾಯಿ ಭಾಳ ಸುಮಾರು ಐತಿ. ಮೊದಲು ಒಂದ್ ಚಲೋ ಹಾಡು ಹಾಡ್ ನೀ ಹೇಳ್ತೀನಿ.
ಓಕೆ, ಸೌಂಡ್ ಬಿಡುವ.
ಏ ಮಾಮ, ಎತ್ತು ನಿನ್ನ ಗಾಂಡೀವ.
ಯಾಕೋ ಕೊಡಪ್ಪ ಊಟ.
ಇಬ್ರು ಕೂಡ ಆಡುವಾರ ನೀವು? ಒಬ್ಬೊಬ್ರ ಬರಲ್ಲ ನೀವು, ಇಬ್ಬಿಬ್ರು ಬರ್ತೀರನ?
ನೋಡೇ ಬಿಡಣ. ಬಂದ್ ಗಪ್ನ ನಿಂತಂಗಾತ್ ನೋಡು. ಯಾಕೆ ಹೇಳ?
ಎಲ್ಲಿ ಯಾವ್ದು ಒಂದು ಹವನ ಇಲ್ಲಲ್ಲ.
ಮತ್ತ ಅವ ಗಪ್ ಮಾಡ್ಸ್ಯಾನ ಹುಡುಗರಿಗೆ ಬಾಯಿ.
ಹೌದಾ?
ಹಾ, ಯಾವ ಯಾವಸ್ ಅನ್ಬೇಕು ಹುಡುಗರಿಗೆ.
ಯಾಕ್ ಮಾಡ್ಸಿಯಪ್ಪ? ಅಲ್ಲ, ಈ ಕಡೆನೂ ಒಂಚೂರ್ ಹವ ಇಲ್ಲಲ್ಲ.
ಹಾ, ಕಡಿಮೆ ಆಗೈತಿ.
ಒಟ್ಟು ತಡದ ಮಳೆ ಓಸು ಹಿಡದ ಜಡ್ಯಾಕತ್ತು ಅಂದ್ರೆ ನೀವು ತೇಲ್ಕೊಂತ ಹೋಗಿರಿ ಇಬ್ರು. ಮತ್ತ
ಅವಿ ನೋ ನಮಗ ಪಕ್ಕಾ ಉತ್ತರ ಕರ್ನಾಟಕನ ತಿಳಿತೈತಿಲ್ಲ ಅನ್ನೋಲ್ಲ.
ಅಂದ್ರ ಬಿಚ್ಚ ಮಾತಾಡ್ಬೇಕನ?
ಹಾ.
ನಾಳೆ ಶೆಟ್ಟಿಗೆ ಬರ್ರಿ ನೀವು.
ಎದಕ್ಕ ಎದಕ್ಕ?
ಬಿಚ್ಚ ಮಾತಾಡಕ.
ಶೆಡ್ಡಿಗೆ ಯಾಕೆ ಬರ್ಬೇಕು? ನಡಿ, ಇಲ್ಲ ಮಲ್ಲಾಪುರ ಕೆರೆ ಐತಿ ಹೋಗುನು.
ಕೆರಿ ಹೊಳಿ ಎಲ್ಲ ಬಿಟ್ಟು ಬಿಟ್ಟಿವಿ ನಾವು.
ಯಾಕ?
ಮಂದಿಗೆ ಗೊತ್ತಾಗಕತ್ತ ಬಿಡೈತಿ.
ಮತ್ತೇನ್ ಹಿಡ್ದೀರಾ?
ಚೊಕ್ ಶೆಡ್ಡಿಗ.
ಶೆಡ್ನಾಗ ಹೋಗಿ ಏನ್ ಮಾಡ್ತೀರಾ?
ಕೋಲಾಟ ಆಡ್ತೀವಿ.
ಯಾರ್ಯಾರು?
ತಡಿ, ಕೋಲಾಟ ಅಲ್ಲ, ಶೆಡ್ಡಿಗೆ ಹೋಗಕ್ಕಾರ ಶೆಡ್ ಎಲ್ಲದಾವ, ಎಲ್ಲ ಬಿದ್ದಾವ್.
ಅಯ್ಯೋ, ನೀ ಬರ್ತೀನಂದ್ರೆ ಹೇಳ, ರಗಡದಾವ ಇಲ್ಲೇ ನಮ್ಮ ಮಲ್ಲಾಪುರ ಏರಿಯಾದಾಗ.
ಏ ಎಲ್ಲ ಬಿದ್ದಾವ ಅವಾಗಿದ್ದು.
ಅದಾವಿಲ್ಲ ಅಣ್ಣ? ನೋಡಲ್ಲ, ಅವ ಏ ಸರ ಹೋಗಿ ಬಂದ ನಾನು. ಏಯ್ ಅಂದ್ರೆ ಏಯ್ ನಿನ್ನ ಕೋಡಿ ಕುಂದ್ರೆ ಎಟ್ಟ ಬರಿಗಟ್ಟಿಯ.
ಅಲ್ಲ ತಡಿ, ಇಲ್ಲಿ ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟು ಸೈಲೆಂಟ್ ಆಗಿ ಕುಂತಾರ.
ಯವ್ವ, ನಾವು ಅವ್ರ ವಿಷಯಕ್ಕೆ ಹೋಗುದು ಬಿಟ್ಟ 5 ವರ್ಷ ಆತ.
ಇಲ್ಲ.
ಕಾಡಲ್ಲಿರೋ ಹುಲಿ ನಂಬ್ತೀನಿ, ಈ ನಾಡಿನಾಗಿರೋ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದ ಇಲ್ಲ.
ಹಾ. ಯಾಕಲೆ ಮೇಕಪ್ ತಂದು ಕೊಡೋರು ಯಾರು?
ಹೆಡೆ ಎತ್ತದ ನಾಗರ ಹಾವು ನಂಬು, ನಗುವಂತ ಹುಡುಗಿನ ನಂಬಡೋ ಗೆಳೆಯ ನಂಬಡ.
ಮತ್ ನಾವು ನಗ್ಲಿಕ್ರ ನೀವ್ ಎಲ್ಲಿ ನಗ್ತೀರ್ಲೆ? ಬರೀ ಬಾಟ್ಲಿ ಹಿಡ್ಕೊಂತೀರಿ ಕೈಯಾಗ.
ಅವಿ ನಾನು ನಕ್ರ ಮುಗುಳು ನಗೆ, ನೀ ನಕ್ರ ಮರಣೋತ್ತರ ಪತ್ರಿಕೆನ ತೆಗೆದು ಕೊಡ್ತಾರ.
ಹಾ ಹಾ.
ಮತ್ತ ಹಿಂಗ ನಕ್ ನಕ್ಕ ನೋಡ ಗಂಡಸರ್ ಜೀವನ ಹಾಳು ಮಾಡ್ಯಾರ ಇವ್ರು.
ಏ.
ನೋಡು ಮಕ್ಕ ನೋಡಿ, ಎರಡು ತೂತ ಡಬರಿ ಆಗ್ಯಾವ ನಾವು.
ಅಲ್ಲ, ನಗು ಅಂತ ನಿಮಗೆ ಯಾರು ಹೇಳಿದ್ರು?
ಅಪ್ಪಿ ನೀವು ಬರೇ ಮಾಡ್ತಿಲ್ಲ.
ನಾವು ಹಾಯ್ ಅಂದ್ಮೇಲೆ ನೀವು ಹಲೋ ಅಂತ ಯಾಕೆ ಹೇಳ್ತೀರಾ?
ಅಯ್ಯೋ, ನಾವು ಪರಿಗಡ್ ಕುಂತಿರ್ತೀವಿ,
ಈಗ ನಿಜ ಒಪ್ಕೊಂಡೆ ನೋಡು.
ಅಟ್ಟ ಸಾಕ್ ನಮಗ.
ಅಲ್ಲ, ನಿಜ ಒಪ್ಕೊಂಡೆ.
ಆಕೆ ಹಂಗದಳ, ಆಕೆ ಏನದಳ ಏನೋ ವಿಚಾರ ಮಾಡ್ಲ. ಹಾಯ್ ಅಂತ ಬಂತಿಲ್ ಮೆಸೇಜ್.
ಹಾ.
10 ಮಂದಿ ದೋಸ್ತರಿಗೆ ಹೇಳ್ತೀವಿ, ದೋಸ್ತ ಬಗರಿ ಅಲ್ಲಿ ಹಾಯ್ ಅಂತೆ, ನಾಳೆಗೆ ಅವಸ್ಥೆ ಆಗತ್ ನೋಡ್ಲಿ.
ಅಲ್ಲ ನಿನ್ನೆ, ಅಲ್ಲ ನಿನ್ನೆ,
ಅಂದ್ರ ನಮ್ಮ ಅಣ್ಣ ಸುಮ್ ಕುಂತಿರ್ತಾರ ನಿಮ್ಮನ್ನ?
ಯಾರು ನಿಮ್ಮ ಅಂತಂಬ್ರೆ ಮಾಡ್ಲಾರ್ದದ್ರ ನಿಂತ ಬಾಳೆ.
ನಮ್ಮ ಅಣ್ಣ ತಮ್ಮರು.
ಅಲ್ಲ ನಿನ್ನೆ ವ್ಯಾಲೆಂಟೈನ್ಸ್ ಡೇ ಇತ್ತು ಅಂತ ಇಬ್ರಿಗೂ.
ಅಪ್ಪಿ ಇವತ್ತ Valentine's Day, today is Valentine's Day.
ಹಾ ಹಾ, ಇವತ್ತು ಅಲ್ಲ, ಇವತ್ತು ಇಬ್ರಿಗೂ ಪ್ರಪೋಸ್ ಮಾಡಿ ನೀನು.
ಯಾರನಾ ಎಂತೆಂತವ್ರಿಗೆ ಬಿಟ್ಟು ನೀನ್ ನಿಮಗ್ ಮಾಡ್ತೀನಿ ಅಣ್ಣ.
ಹಾ, ನೀನು ನಮ್ಮಿಬ್ಬರನ್ನ. ಅಕ್ಕ ಮಾಡಿಲ್ಲೇನಕ್ಕ? ನನ್ ಮೆಸೇಜ್ ನೋಡಿ ನಿನ್ ಮೊಬೈಲ್ದಾಗ ಜಾನ್.
ಅವಿ ಅವಿ
ಅವಿ ಅವಿ ಅವರು ಸುಮ್ ನಮ್ಗ ಒಂದ ಮೆಸೇಜ್ ಕಳ್ಸಿ ಅಂತಾರ. ನಮಗ್ ಫಾರ್ವರ್ಡ್ ಮಾಡಿರೋ ಮೆಸೇಜ್ ಮೂರ್ ಮೂರ್ ಮಂದಿಗೆ ಫಾರ್ವರ್ಡ್ ಮಾಡಿರ್ತಾರ.
ನಾ ಗಣಮಗದೇನು,
ಇಲ್ಲ,
ನನ್ನ ಕಾರಿಗೆ 4 ಗಾಲಿ ಅದಾವು ಕೇಳ, 4 ಗಾಲಿ ಅದಾವು. ಆ 4 ಗಾಲಿ ಮ್ಯಾಗ ನಂಬಿಕೆ ಇಲ್ಲ, ಹಿಂದೆ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತೀನಿ. ನೀವು 3 ಮಂದಿ ಒಬ್ಬಕ್ಕೆ ನ್ಯಾಟಿಗಿರ್ತೀರಿ, ನಾ ಗ್ಯಾರಂಟಿ ಏನೈತೆ ನನಗೆ?
ಅದಕ್ಕೆ ಇಬ್ರು ಗಟ್ಟಿಯಾಗಿ ಜೊತೆ ಇರೋಣ ಅಂತ ಜೊತೆ ಇದೀವಿ.
ಎಟ್ಟಿ ಗಟ್ಟಿದ್ರೇನ ಹಿಂದಿಲ್ಲ ನಾಳೆ ಪಂಚರ್ ಆಗೋದ,
ಒಂದ್ ಪಂಚರ್ ಆದ್ರೆ ಇನ್ನೊಂದ್ ಇರುತ್ತಲ್ಲ.
ಅದಕ್ಕ ಸ್ಟೆಪ್ನಿ ಇಟ್ಟಿವಿ.
ನೋಡಿಲ್ಲ, ನಿಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನೀವು ಕೇಳಿರ್ತೀರಿ, ನಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನಾವು ಕೇಳಿರ್ತೀವಿ.
ಹಾ,
ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಬೆಳಕು ಮಾಡೋದ ನಮ್ಮ ಕೆಲಸ.
ನೀವು ಹುಟ್ಟಿದ ಮನೆಗೂ ಬೆಳಕು ಮಾಡ್ತಿ, ಕೊಟ್ಟ ಮನೆಗೂ ಬೆಳಕು ಮಾಡ್ತಿ. ನಡಿವೆ
ಹ್ಮ್ ಆ ಮನ್
ಮಾಡಿ ಆ ಮನಿ ಏನ್ ಮಾಡಿ ಹೋಗಿರ್ತಿ? ಅಳಗಾಲ್ ಹಿಡಿಸಿ ಹೋಗಿರ್ತಿ ಇಲ್ಲಿ.
ನಾವೇನ್ ಗೊತ್ತಾ, ಹಿಂಗ್ ಚಿಟಿಕೆ ಓಡಿದ್ರೆ ದೀಪ ಹತ್ತತ್ತೆ, ಹಿಂಗ್ ಚಿಟಿಕೆ ಓಡಿದ್ರೆ ದೀಪ ರಾತ್ರಿ ಹೊತ್ತು ಅಲ್ಲ ಈಗ ಬೇಡ, ಏ ಅಲ್ಲ ರಾತ್ರಿ ರಾತ್ರಿ ಹೊತ್ತು ಹಿಂಗ್ ಹಿಂಗ್ ಮಾಡಿದ್ರೆ ಹಿಂಗ್ ಆಫ್ ಆಗತ್ತ.
ಚಿಟಿಕೆ ಹೊಡಿ ಎಲ್ಲಿ ಆರ್ಲೇ ಇಲ್ಲಲ್ಲ. ಓ, ಅಂದ್ರೆ ನೀವು ರಾತ್ರಿ ಆನ್ ಮಾಡೋದು ಬಂದ್ ಮಾಡೋದು ಮಾಡ್ತೀರೇನ? ನಮಗೂ ಅದ ಬೇಕು, ನಮಗೂ ಬೆಳಕಂದ್ರೆ ಆಗಿ ಬರೋದಿಲ್ಲ.
ನೋಡಮ್ಮ, ಮತ್ ನೀ ನಮ್ಮ ಮಂದ್ಯಾಗ ಅವಮಾನ ಮಾಡಿ ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ ಇವತ್ತ.
ಇವತ್ತ ಹೋಗ, ಈಗ ಹೋಗ್ ನೀ.
ಮತ್ ನಿನಗ
ನಾಳೆಗೆ ನನ್ನ ಮಾಜಿಲ್ ಅವರ್ ಬರಕ್ ರೆಡಿ ನದಳ, ಆಕಿಗೂ ಆಧಾರ್ ಕಾರ್ಡ್ ಫ್ರೀ ಐತಿ.
ಲೇ ಪಿಂಡ್ರಿಕೆ, ನಿಂಗೇನ್ ತಿಳಿತೈತ್ಲಿ? ಏನ್ ಅವ ಮಾತಾಡೋ?
ಏಯ್
ಓಯ್, ಏನ್ ಅದು ಬೀಜ?
ಏನ ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ?
ಬೀಜ ಅದು ಬೀಜ
ಏ ಅಣ್ಣ, ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ ಅಣ್ಣ?
ಬೀಜ
ಬೀಜ ಗಟ್ಟಿದ್ದಲ್ಲಿ ಗಿಡ ಏನ ಮನೆಯಾಗಿರುತ್ತೆ, ನೆನಪಿರ್ಲಿ.
ಏನ್?
ಮೂರ್ತಿ ಚಿಕ್ಕದೈತಿ, ಹಿಂದಿಲ್ ನಾಳೆ ಕೀರ್ತಿ ಬೆಳಗುತ್ತದ.
ಏಯ್, ನಮ್ಮ ಹೊಲ ಫಲವತ್ತಾಗಿದ್ರ ನಿಮ್ಮ ಕೀರ್ತಿಯನ್ನ ತೋರ್ಸತ್ತ.
ಅಪೇ ಹೊಲ ಮುಖ್ಯ ಅಲ್ಲ, ಉಳುಮೆ ಮಾಡು ಹೋರಿ ಮುಖ್ಯ ಆಕೈತಿ.
ಹ ಏ ಯಾಕಲೆ ತಂಡ್ಯಾಗ ತಿಂಡಿ ಬಿಡ್ಸು ನನ್ ನಿಮ್ಗೆ ಯಾಕ?
ತಿಂಡಿ ಬಿಡಿಸೋರ ಅಲ್ಲಿ ಅವ್ರು.
ಬೇ ನೀವ್ ಇತ್ತ ಬರ್ರಿ, ಅವ್ ಹುಡುಗರು ಅಂಜಿಸ್ತಾವ ನಮಗ.
ಯಾಕ ಇನ್ನೋಡ್ ಮುಂದ್ ಕತ್ತ ಬರ್ರಿ ಅನ್ಸ್ತಾಳಿ ಕಿಚ್ಚಿಗವ. ನಿಮ್ ಮಂದಿ ಕೂಡ ಚಪ್ಪಾಳೆ ಹೊಡ ಸ್ವಾಮಿಯಾರ ನೋಡೋಣ.
ಅವಿ ಅಮ್ಮ, ಹಾ ಅವಿ ಬಾಯ್ಲಿ, ನಮ್ಮ ಮಂದಿ ಜೋಡಿ ಚಪ್ಪಾಳೆ ಹೊಡ್ಸೋಣ.
ಹಾ ಹೊಡ್ರಿ.
ಹಾ ಎಲ್ಲಿದಿರಿ ವಾಯ್ ನೋಡ. ಆ ಅಯ್ಯ ಹೇಳೇ ಇಲ್ಲ ಯಾಕ?
ಯವ್ವ ಸಾಕ್ ಬಿಡ್ರಿ, ಜಾತ್ರೆ ಮುಗೀತ್, ಮತ್ ನಾಳೆಯಿಂದ ರೊಟ್ಟಿ ಪಟ್ಟಿ ಮಾಡ್ಬೇಕು. ಮತ್ ಇನ್ನೇ ವೇಳೆ ನಮ್ಮ ಮಂದಿ ಗರ್ಜನೆ ಹೆಂಗಿರತ್ ಕೇಳ್ತೇನ ದೋಸ್ತುಗಳೇ?
ಹಾ ಅಯ್ಯೋ, ನಾವ್ ಹೆಣ್ಣು ಹುಲಿಗಳು ಇನ್ನು ಬರ್ಲಿ ಜೋರಾಗಿ.
ಯಾವ ಹುಲಿ?
ಹೆಣ್ಣು ಹುಲಿ,
ಯಾವ ಹುಲಿ?
ಗಜೇಂದ್ರಗಡದ ಹೆಣ್ಣು ಹುಲಿಗಳು.
ಆ ಯವ್ವ ಮ್ಯಾಲ್ಕ ಹೊಸಾದ್ ಕೊಡ್ಸಿ ತೆಗದಾರ ಅರ್ಬಿ.
ಅಲ್ಲ ನಾವಿಬ್ರು ಮನ್ಸ್ ಮಾಡಿದ್ರೆ ನಿನ್ನ ಹಿಂಗೆ ಅಲ್ಲ ಮೈಲಾರಿ, ನಾವಿಬ್ರು ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ಹಿಡಿದು ಹಿಂಗೆ ಹಿಂಗೆ ತೂರಿ ಬಿಡ್ತೀವಿ ನಿನ್ನ, ಹಿಂಗೆ ಹಿಂಗೆ ಹಿಂಗೆ.
ಹೆಂಗ ಹೆಂಗ ಆಕಿ ಕೈ ಮೈ ಕೊಡಿಲ್ಲ ಹೇಳ್ತೀನಿ. ನೀ ಹೆಂಗಾರ ತುರುವಲೆಕ್ಕ, ನೀ ಯಾರ ಮಗಳು?
ನಮ್ಮಪ್ಪನ ಮಗ.
ಸಾಕಲ್ ಮತ್ತ. ನೀನು ನಿಮ್ಮ ಅಪ್ಪನ ತೂರ್ಯಾಡ್ದಲ್ಲೇ ನೀ ಬಂದಿದಿ, ನೀ ನಾನೇನ್ ತೂರ್ಯಾಡೋದು?
ಅಯ್ಯೋ
ನೀ ಬರ ಕಾರ್ನರ್ ಹೇಳ ಗಣಮಗ ಹೋದಿಲ್ಲ,
ಪಾಪ ಅಂದ್ರ ನಮ್ಮ ಮಮ್ಮಿ ಏನು ಕೆಲಸ ಮಾಡೇ ಇಲ್ಲ.
ಅದ ನನಗ್ ಗೊತ್ತಿಲ್ಲಪ್ಪ.
ಏ ಆ ಕಡೆ ಬೆಳಕು ಮಾಡ್ಲಿ ಲೈಟ್, ನಮ್ಮ ಮಮ್ಮಿನ ತೋರಿಸ್ತೀನಿ, ನಮ್ಮವನ್ ತೋರಿಸ್ತೀನಿ. ಆ ಕಡೆ ಬೆಳಕು ಮಾಡ್ಲಿ ಲೈಟ್, ಇದನ್ನು ಬೆಳಕು ಮಾಡ್ಲಿ ಇತ್ತ.
ಬೇಕಾದಾಗ ಮಾವ,
ಇಲ್ಲಿಗೆ ಕಲಾಸ್. ನೀವು ಕರೆ ಮಾಡಿರುವ ಚಂದದ
ಬೇಕಾದಾಗ ಮಾವ,
ಏ ನನಗೆ ಲೈಟ್ ತೋರಿಸ್ರಿ, ನಮ್ಮ ಅವ್ವನ್ ತೋರಿಸ್ತೀನಿ ಅವನು. ಮಮ್ಮಿ.
ಏಯ್ ಭಾಳ ಬಿಡುದಿಲ್ಲ ಆಕಿ.
ಹಾ.
ಆಕಿ ಹೆಂಗ ಅಂತಾಳ ಹಂಗ ಹೊಳ್ ಹೊಳ್ ಕೊಡ್ರಿ ನೀವು.
ಏ
ಲೈಟ್ ಲೈಟ್ ಲೈಟ್
ನಮ್ಮ ಮಮ್ಮಿನ ತೋರ್ಸಪ್ಪ ಫಸ್ಟ್. ಎಷ್ಟರ ತಡಿ.
ಬಾಳ ಅಪ್ಪಿ, ಬಾಳ ಲೂಸ್ ಮಾಡ್ಬೇಡ. ಹಾ ಸಾಕ್ ಬಿಡು.
ಹಾ ಅಷ್ಟೇ ಇರ. ಇಲ್ಲೋಳವ ತಡಿ ನೋಡ್ತೀನಿ. ಹಾ ನೋಡಲಿ, ಕೈ ಎತ್ತಿಲ್ಲ ನೋಡ. ಈ ಮಾತಾಡಿ ಈಗ.
ಏ ನಾನಿ
ಹಾ ಏನ ಏನ ನಾವು. ಹಾ
ನಾನಿ ಬಾಟಿ ಕಾಲ್ದಕ್ಯಾ
ಹಾ ಆಗೈತಿ.
ಮುಂಜಾನೆ ಖಾಲಿ ಅದಿಲ್ಲ, ಓಡಿ ಹೋಗ ಕಾಳ.
ಹಾ ಕಲಿದಾಳ. ಅಲ್ಲ ನಾವಿಬ್ರಲ್ದ ಮತ್ತ ನಮ್ಮವ್ವ ಆಕಿ ನಮ್ಮವ್ವ ಓಡ್ ಹೊಕ್ಕಾಳ ಆಕಿಗೆ ವಯಸ್ಸು.
ನಾ ಹೊತ್ಕೊಂಡ್ ಹೋಗ್ತೀನಿ.
ನಾನು ಹೊರ ಫಸ್ಟ್.
ಅಲ್ಲೇವಾ, ಇನ್ನೊಬ್ಬ ಜೀವನದಾಗ ಏನೋ ಮಾಡ್ಬೇಕು ಅನ್ನೋ ಸಾಧನೆ ಅದ ನಾನು.
ಆಗುಲ್ಲ ಆಗುಲ್ಲ ನೋಡಿ.
ಅವನವನ ಹ್ಯಾಗದ ನೋಡ, ತುಂಬಿದ ಬ್ಯಾರಲ್ಲ ಹೇಳಿ ಇವನು. ಇದನ್ನ ಹೊರಕ್ ಹೋಗಿ ನಡ ಮುರ್ಕೊಂಡೇನು ಮತ್ತ.
ಅವಿ ಮಾಮ, ಅವಿ ಮಾಮ ಬೇತನು.
ಹೋಯ್ ಬಿಡ್ರಿ ನೀವು.
ಯಾಕ
ನೀವಿದ್ರಿ
ಗೊತ್ತಾತಿಲ್ಲ ಈಗಾರ ಹೆಣ್ಣಿನ ವಿಷಯಕ್ಕೆ ಬಂದ್ರೆ ಯಾವ್ದು ನೀವು ಉಳಿಯಲ್ಲ ಅಂತ ಹೇಳಿ ಮಂದಿ ಅಂದೆಲ್ಲ ಹೊರಕಾಗ.
ಯಾವ ಹೇಳ್ದವ ನಿಮ್ಮವ್ರ ಒಂದನೇ ಯುದ್ಧ ಎರಡನೇ ಯುದ್ಧ ಎಲ್ಲ ಮಹಾಯುದ್ಧಗಳಾಗಿದ್ದ ನಿಮ್ಮಂತ ಹೆಣ್ಣಿನಿಂದ ಆಗೈತದ.
ಹಾ
ಗಂಡ್ಮಕ್ಳಿದ್ದ ಯಾವ ಯುದ್ಧನೋ ಆಗಿಲ್ಲ ಕೇಳ್ಬೇಕಾರ. ಅಣ್ಣ ನಾವ್ ಯಾವಾಗಾರ ಊರ ಜಗಳನ ಮಾಡಿವನ?
ಏ
ಊರ ಜಗಳ ಹತ್ತದ ಯಾರಿಂದ? ಆ ಗಟ್ರ ಸುಮ್ಮ ಹಾಕಿರ್ತಾರ, ನೀರ್ ಚೆಲ್ಲಿಲ್ಲಂತ ಆಕಿ ಬಂದ್ಲಂತ ನೀನ್ ನೋಡಿದಂತ ಹತ್ತಿ ಜಗಳ ಚಲೋ.
ನಾವು ಜಡಿ ಹಿಡ್ದಿರ್ತೀವಿ, ನೀವ್ ಯಾಕೆ ನಡ್ಬರ್ಕ್ ಬರ್ಬೇಕು?
ಅಪಿ ನಮ್ಮ ಮನೆ ಹೆಣ್ಮಕ್ಳು ಅವರು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ರಾತ್ರಿ ಹಾಸಿಗೆ ಬಂದಕ್ಕ ಅವು.
ಹ್ಮ್
ಅಪ್ಪಿ ಬಾಯಿಲೆ ಇವತ್ತು ಚಂದ ಕಾಣತಿಯಲ್ಲ?
ಒಲ್ಲಿ ಹೋಗ ಕರೆ ನೀವು ಅವಮಾನ ಮಾಡ್ತೀವ ಮಾಮ.
ಇಲ್ಲ ಇವತ್ತು ನಿಜವಾಗಿ I can't believe this, ಭಾಳ ಚಂದ ಕಾಣತ್ತೀನಿ ಬಿಡು.
ಮಾಮ ಹೆಂಗ?
ಇರೋದು ಒಂದ ಹಿಂಗೆ ಎಂಟು ಹಂಗೆ ಇರೋದು ಈಗ ಅಲ್ಲಿ. ಇದು ಇವತ್ತು ಕೊಡಿಸ್ಯಾರ ಮತ್.
ಹ ಹೆಂಗ ಹೆಂಗ?
ಇವತ್ತು ಭಾಳ ಚಂದ ಕಾಣತ್ತೀನಿ. ಮೇಕಪ್ ಭಾಳ ಹಚ್ಚ.
ನೀವು ಅವಮಾನ ಮಾಡಿ ನಾವು ಹೋಗ್ಬಿಡ್ತೀವಿ ನೋಡಿ. ಮೆಂಬರ್ ಅವಮಾನ ಮಾಡ್ತಾರೆ ನೋಡ.
ಯಾ ಮೆಂಬರ್
ಕ್ಯಾಬೆ ನಮ್ಮ ಮೇಕಪ್ಪರ್ ಮಾಡಿನ? ಹ್ಞೂ ಕೇಳ.
ಅವ ಪೂರ್ವ ಬರಿಗೆಟ್ಟ ನಾವು. ಯಾಕೆ ಹೇಳ?
ಯಾಕ?
ಇಲ್ಲೇ ಹತ್ತಳ್ಳಿ ಫಿಗರ್ ಅವ ಹೆಂಗ್ ಬಿಟ್ಟು ಕೊಡ್ತಾನ? ದೂರಲ್ಲಾದ್ರ ಚಂದ ಇಲ್ಲ ಅಂತಿದ್ದವ, ಬೆಳಕರ್ದ್ರಿ ಇಲ್ಲಿ ನೋಡಬೇಕಲ್ಲ ನಿನ್ನ.
ಯವ್ವ ನಾ ಜಾತ್ರಾಗ ರೊಟ್ಟಿ ಮಾಡಿ ಮಾಡಿ ಬ್ಯಾಸರ ಆಗೈತವ, ನಂಗೆ ಕಾಡ್ಬೇಡ ನನಗೆ.
ನೀ ರೊಟ್ಟಿ ಮಾಡಿ ಅಯ್ಯವ್ವ,
ನಮ್ಮವನ್ ಕೇಳ, ಮನಿ ಮನಿಗೆ ಒಂದೊಂದು ಸೇರ್ ಹಿಟ್ಟು ಹಾಕಿದ್ದೆ, ಅವರು ನಮ್ಗೆ ಆಗೋಲ್ಲ ಅಂತ ಹೊಳ್ಳಿ ಹಿಟ್ಟು ಕೊಟ್ಟಾರ. ನಾನು ಒಬ್ಬಾಕಿ ಮಾಡೀನಿ.
ರೊಟ್ಟಿ ಮಾಡೋಕಾರ ಎದ್ರಲ್ಲೇ ಮಾಡ್ತಾರ?
ಇದು ಹಾ ಕಾಮಣಿಗೆ ಕಾಮಣಿಗೆ
ಆ
ಲತ್ಗುಣಿ
ಸಾಹೇಬ್ರ ನೀವ್ ಅಲ್ ಏಯ್ ತಡೆ, ಏ ಕೊಡಿ, ಏಯ್ ಏಯ್ ನೀ ಮಾಡೋದು ಒತ್ತಡಕ್ಕೆ ಇರ್ಲಿ.
ಚಪಾತಿ ಮಾಡ್ತಾರ ಅದ್ರಲ್ಲಿ. ಏಯ್ ಅದ್ರಲ್ಲಿ
ಲತ್ತುಗುಣಿಲೆ ಮಾಡ್ತಾರ ಸಾಹೇಬ್ ಯಾವ ಮಾಡ್ಯಾನ ಏನ?
ಇಲ್ಲಿ ಏನಾಗೈತೆ ಗೊತ್ತನ? ಮೆಂಬರ್ ಸಾಹೇಬನ್ ಪರಿಸ್ಥಿತಿ ಜಗಳ ಮಾಡಿ ವೈನಿ ಊರಿಗೆ ಹೋದಾಗ ಇವನ ಲಕ್ಷಣ.
ಹ. ಇಲ್ಲವ ಯಾವ ಹಂಗ ಮಾಡಲ್ಲ ನೋಡಿಲ್ಲ ಅವ್ರ.
ಏ ಹೋಗ್ಲಿ ಬಿಡ. ರೊಟ್ಟಿ ಎದರ್ಲೆ ಮಾಡ್ತಾರೆ ಹೇಳ.
ನಾವೇನಾರ ಮಮ್ಮಿ.
ಮಮ್ಮಿ ನಾನಿ ಪೂಜಾ.
ಹಿಟ್ಟಿಲ್ಲ ಹಿಟ್ಟಿಲ್ಲ.
ಯಾವ್ದ್ರ ಇಟ್ಟ?
ಇದು ಗೋಂಜಾಳ, ಬೆಳಜಾಳ.
ಹಾ, ಇರ್ಲಿ.
ಬೆಳಜಾಳ.
ಗಾಂಜಾಳದ್ರ ಫಸ್ಟ್ಗೆ ರೊಟ್ಟಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ನೀರ್ ಬಿಸಿಗಿಡ್ಬೇಕು.
ಹಾ ಹಾ.
I can't believe this correct ಹೇಳಿ ಸುಮ್ಮನಿರ್ರಿ. ಹಾ,
ಮೊದಲಿಗೆ ರೊಟ್ಟಿ ಮಾಡ್ಬೇಕ್ರೆ ಏನ್ ಮಾಡ್ಬೇಕು?
ಬೆಂಕಿ ಹಚ್ಬೇಕು.
ನಿಮ್ಮವ್ರು ಹಿಂಗ ಬೆಂಕಿ ಹೆಚ್ಚ ಹೆಚ್ಚೆ ಮನಿ ಮುರಿದ್ರಿ ನೀವು.
ಈಗ ಹಾಡ ಆಮೇಲೆ ಮಾತಾಡ.
ಮಕ ನೋಡು ಮಕ.
ಯಾಕೆ ಬರೀ ಅಸಹ್ಯ ಮಾಡ.
ಅವನವನ್ ಬಂಸಾಗರ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾದ.
ಯವ್ವ.